ಕಾನೂನು ಸುವ್ಯವಸ್ಥೆನೇ Hubballi ಧಾರವಾಡದೊಳಗೆ ಹದಗೆಟ್ಟು ಹೋಗ್ಬಿಟ್ಟದ ಅನ್ನುವಂಥ ನಿಟ್ಟಿನೊಳಗೆ ರಾಜ್ಯ ಸರ್ಕಾರನೂ ಸಹಿತ ಕುಂಬಳಕಾಯಿ ಕಳ್ಳ ಅಂತಂದ್ರೆ ಹೆಗಲು ಮುಟ್ಟ ನೋಡ್ಕೊಳ್ಳುವಂತ ನಿಟ್ಟಿನೊಳಗೆ ಇಬ್ಬರ ಅಧಿಕಾರಿ ಮತ್ತು ಆರೋಪಿಯ CDR ಅನ್ನ ತೆಗೆದ್ರೆ, ಅವನ ಮೊಬೈಲ್ ಸಂಖ್ಯೆಯನ್ನ ತೆಗೆದ್ರೆ, ಈ ಪ್ರಕರಣ ಅಂಜಲಿ ಪ್ರಕರಣ ನಡೆದಾಗ್ಲಿಂತ್ರ ಅವನು ಇಲ್ಲೇ ಇಲ್ಲ. ಇಲ್ಲಿ ಎಲ್ಲಿ ಹೋದ ಅವನು, ಹೆಂಗ್ ಕಣ್ಮರೆ ಆದ? ಯಾರ್ದು ಒತ್ತಡಕ್ಕೆ ಒಳಗಾಗದೆ CID ಅವರು ತನಿಖೆ ಮಾಡಿದ್ರೆ 100% ಅಂಜಲಿಗೆ ನ್ಯಾಯ ಸಿಗ್ತದ ಅನ್ನುವಂಥದ್ದನ್ನ ನಾವು ನೀವೆಲ್ಲರೂ ಗಮನಿಸಬೇಕಾಗ್ತದ. ಈರಣ್ಣ ಅಲಿಯಾಸ್ ವಿಜಯ್ ಬಸಯ್ಯ ಕಲ್ಲನಮಠ್ ಅಲಿಯಾಸ್ ಹಿರೇಮಠ ಅನ್ನುವಂಥ ವ್ಯಕ್ತಿ ಅದರೊಳಗೆ ಆರೋಪಿಯಾಗಿರ್ತಾನೆ. CID DG ಅವರಿಗೆ ಸಮತಾ ಸೇನಾ ಹಾಗೂ ವಿವಿಧ ದಲಿತ ಸಂಘ ಸಂಸ್ಥೆಗಳ ವತಿಯಿಂದ ನೀಡಿದಂಥ ದೂರಿನ ಪ್ರತಿಯನ್ನ, ಸಾಫ್ಟ್ ಕಾಪಿನ ಈಗಾಗಲೇ ನಾನು ತಮ್ಮೆಲ್ಲರಿಗೇ ವಾಟ್ಸಪ್ ಮೂಲಕ ಹಾಕಿದ್ದೀನಿ ಸರ್. ಏನು ವಿಷಯ ಅನ್ನುವಂಥದ್ದಕ್ಕೆ ಬಂದರೆ, ಏನು ನೇಹಾ ಹಿರೇಮಠ ಹತ್ಯೆ ಆಯಿತು, ತದನಂತರ ಅಂಜಲಿ ಅಂಬಿಗೇರವರ ಕೊಲೆ ಆಯಿತು. ಈ ಎರಡೂ ಪ್ರಕರಣಗಳನ್ನು ಬಹುಶಃ ರಾಜ್ಯಾದ್ಯಂತ ಜನ ಚುನಾವಣಾ ಸಂದರ್ಭದ ಹಂತದಿಂದ ನೋಡ್ತಾ ಬರ್ತಾ ಇದ್ದಾರೆ. ಮತ್ತು ಏನಾಗ್ತಾ ಇದೆ ಅಂತಂದ್ರೆ, ಕಾನೂನು ಸುವ್ಯವಸ್ಥೆನೇ Hubballi ಧಾರವಾಡದೊಳಗೆ ಹದಗೆಟ್ಟು ಹೋಗ್ಬಿಟ್ಟಿದೆ ಅನ್ನುವಂಥ ನಿಟ್ಟಿನೊಳಗೆ ರಾಜ್ಯ ಸರ್ಕಾರನೂ ಸಹಿತ ಕುಂಬಳಕಾಯಿ ಕಳ್ಳ ಅಂತಂದ್ರೆ ಹೆಗಲು ಮುಟ್ಟ ನೋಡ್ಕೊಳ್ಳುವಂಥ ನಿಟ್ಟಿನೊಳಗೆ ಇಬ್ಬರ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ಯದ. ಹಾಗಾದ್ರೆ ಏನು ನಡೀತಾ ಇದೆ? ಆ ಎರಡು ಅಂಜಲಿ ಪ್ರಕರಣದೊಳಗ ಇನ್ವಾಲ್ವ್ ಆಗಿರುವಂತ ಹೋರಾಟ ನಿರತರಾಗಿರುವಂತ ವಿಷಯಗಳನ್ನ ನಾವು ಗಮನಿಸಿದ್ರೆ ಹಲವಾರು ಹೋರಾಟಗಳು ನೈಜವಾಗಿನೂ ನಡೀತಾ ಇದಾವೆ, ಹಲವು ಹೋರಾಟಗಳು ನಾಟಕೀಯವಾಗಿನೂ ನಡೀತಾ ಇದಾವೆ. ಹಾಗಾದ್ರೆ ಸತ್ಯ ಏನು ಅಂತಂದು ಹೇಳಿ ನೋಡೋ ಅಂತ ಹಂತದೊಳಗೆ ಎರಡೂ ಪ್ರಕರಣಗಳನ್ನ ರಾಜ್ಯ ಸರ್ಕಾರ CIDಗೆ ವಹಿಸಿದ್ದು ಎಲ್ರಿಗೂ ಗೊತ್ತಿರುವಂತ ವಿಷಯ. ಹಾಗಾದ್ರೆ ಪ್ರಮುಖ ವಿಷಯವನ್ನ ನಾನಿಲ್ಲಿ ಬೆಳಕಿಗೆ ತರಬಯಸ್ತೇನೆ. ಅಂಜಲಿ ಹತ್ಯೆ ಆಗಿದ್ದು ಅತ್ಯಂತ ಖಂಡನೀಯ, ಅಮಾನವೀಯ, ಮತ್ತು ಅದರ ಒಳಗೆ ಯಾವ ಆರೋಪಿ ಅದಾನ ಅವನ ಮೇಲೆ ಅತ್ಯಂತ ಕಠಿಣಾತಿ ಕಠಿಣ ಶಿಕ್ಷೆ ಆಗ್ಬೇಕು ಅನ್ನೋದು ಎಲ್ಲರ ಆಗ್ರಹ. ಮಾನವೀಯ ಮೌಲ್ಯ ಯಾರು ಹೊಂದಿರ್ತಾರೋ ಆ ಮಾನವೀಯ ಮೌಲ್ಯದ ಹೃದಯಗಳು ಬಯಸುವಂಥದ್ದು. ಬಟ್ ಆ ಹಂತಕ ಒಬ್ಬವ ಚಾಕು ಚುಚ್ಚದವ ಒಬ್ಬವ ಅದಾನ ಅನ್ನುವಂಥದ್ದು ಒಂದು ಕಡೆ ಕಂಡ್ರ, ನಮಗ ಅಂಜಲಿ ಪ್ರಕರಣದೊಳಗ ಅಂಜಲಿ ಮನೆ ಹತ್ರ ಸುತ್ತಮುತ್ತಲು ಹೋದಾಗ ಬಹಳಷ್ಟು ಸತ್ಯಗಳು ಹೊರಗೆ ಬರ್ತಾ ಇದಾವ. ಅವ ಬರೇ ಡೆಮೋ ಬಿಡ್ರಿ, ಅದ್ರೊಳಗೆ ಇರೋದ ಬೇರೆ ಐತಿ, ಅದ್ರೊಳಗೆ ಇರೋವನ ಇಲ್ಲೇ ಇಲ್ಲ ಇಲ್ಲಿ, ಇಂಥವೆಲ್ಲ ವಿಷಯಗಳು ಬಂದಾಗ ನಾವು 2021ರೊಳಗೆ ಬೆಂಡಿಗಿರಿ PS ಒಳಗೆ ಒಂದು ಪ್ರಕರಣ ಆಗಿರ್ತದ. ಪ್ರಕರಣ ಸಂಖ್ಯೆ FIR ಸಂಖ್ಯೆ 0166/2021 9/12/2021ಗೆ ಒಂದು ಅಪರಾಧ ಪ್ರಕರಣ ದಾಖಲಾಗಿರ್ತದ. ಅದು ಸಹಿತ ಆ ಪ್ರಕರಣದ ವಿವರ ಈಗಾಗಲೇ ನಿಮ್ಗೆ ಸಲ್ಲಿಸಿ ನಾನು. ಸೊ ಆ ಪ್ರಕರಣದೊಳಗೆ ಏನಾಗ್ತದ, ಆರೋಪಿ ಯಾರು ಅಂತ ನಮೂದಾಗಿರುವುದಿಲ್ಲ. ತನಿಖಾಧಿಕಾರಿಗಳು ಮುಂದೆ ತನಿಖೆ ಆರಂಭ ಮಾಡ್ತಾರೆ. ಮುಂದೆ ಅದನ್ನು ಹೋಗ್ಬಿಟ್ಟು 2022ಕ್ಕೆ 7/2022 CC special ಕೇಸ್ ಅಂತಂದು ಹೇಳಿ ಕನ್ಸಿಡರ್ ಮಾಡ್ಕೊಂಡ್ಬಿಟ್ಟು ಅದನ್ನ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಸಂತ ಸಂದರ್ಭದೊಳಗೆ ಈರಣ್ಣ ಅಲಿಯಾಸ್ ವಿಜಯ್ ಬಸಯ್ಯ ಕಲ್ಲನಮಠ್ ಅಲಿಯಾಸ್ ಹಿರೇಮಠ ಅನ್ನುವಂಥ ವ್ಯಕ್ತಿ ಅದರೊಳಗೆ ಆರೋಪಿಯಾಗಿರ್ತಾನೆ. ಅವನ ಮೇಲೆ 363 IPC, 376 IPC and 6 of POCSO ಕಾಯ್ದೆಯಡಿ ಪ್ರಕರಣ ದಾಖಲಾಗಿರ್ತದೆ. ಆ ಪ್ರಕರಣದ ವಿಚಾರಣೆ ಇದೀಗ 18/6/2024ಕ್ಕೆ ಆರಂಭ ಆಗುವಂತ ಹಂತದೊಳಗದ. ಬಹುಶಃ ಪೋಸ್ಕೋ ಕಾಯ್ದೆ ಅಂತಂದ್ರೆ ತಮಗೆ ನಮಗೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಅದು ರಾಜಿ ಸಂಧಾನಕ್ಕೆ ಬರಲಾರದಂತ ವಿಷಯ. ಸೊ ಆ ರಾಜಿ ಸಂಧಾನ ಆಗುದಿಲ್ಲ, ಕನಿಷ್ಠ ಶಿಕ್ಷೆ 10 ವರ್ಷ ಆಗ್ತದೆ ಮತ್ತು ಗರಿಷ್ಠ ಜೀವಾವಧಿ ಆಗ್ತದ ಅನ್ನುವಂಥ ಭಯದೊಳಗೆ ಗಿರೀಶ್ ಸಾವಂತ್ ಅನ್ನುವಂಥ ಯುವಕನನ್ನ ದಾರಿ ತಪ್ಪಿಸಿ ಅಥವಾ ಅವನಿಗೆ ಕುಮ್ಮಕ್ಕು ಕೊಟ್ಟು ಅಥವಾ ಅವನಿಗೆ ಪ್ರಚೋದನೆ ಕೊಟ್ಟು ಈ ಒಂದು ಅಂಜಲಿ ಅಮಾಯಕ ಸಹೋದರಿಯ ಹತ್ಯೆಯನ್ನ ಮಾಡೋಕೆ ಸಂಚು ರೂಪಿಸಿರ್ಬೋದು ಅನ್ನುವಂಥ ಗುಮಾನಿ ಅವಳ ಮನೆಯ ಅಕ್ಕಪಕ್ಕದೊಳಗೆ ಅದ. ಇದನ್ನ ನಾವು CID ಅಧಿಕಾರಿಗಳ ಗಮನಕ್ಕೆ ತರಬೇಕಾಗ್ಯದ. ಯಾಕಂತಂದ್ರೆ ಹೋರಾಟ ನಿರತರೆಲ್ಲರೂ ಏನ್ ಹೇಳತ್ತಾರ, ಇದ್ರೊಳಗೆ ಕಾಣದ ಕೈ ಅದಾವ, ಕಾಣದ ಕೈ ಅದಾವ, ಕಾಣದ ಕೈ ಅದಾವ. ಕಾಣದ ಕೈ ಯಾರು ಅಂತ ಚೆಕ್ ಮಾಡಿದಾಗ ನಮಗೆ ಈ ಕಾಣೋ ಆರೋಪಿ ಅಥವಾ ಅಪರಾಧದ ಸಂಖ್ಯೆ ನಮಗೆ ಹೊರಗೆ ಬಂತು. ಮತ್ತು ಆ ಪ್ರಕರಣದ ವಿವರ ಈಗಾಗಲೇ ನಾನು ನಿಮ್ಮ ಮುಂದೆ ಸಲ್ಲಿಸಿದ್ದೇನೆ. ಇದೇ ವಿವರವನ್ನು ನಾನು ಮಾನ್ಯ CID DG ಆಗಿರುವಂಥ ಡಾಕ್ಟರ್ MA Salim ಸಾಹೇಬ್ರಿಗೂ ಸಹಿತ ಈ ದೂರನ್ನು ನಾವು ಸಲ್ಲಿಸಿದ್ದೇವೆ. ಯಾವ್ಯಾವ ಹಂತದಲ್ಲಿ, ಯಾಕಂತಂದ್ರೆ ರಾಜ್ಯ ಸರ್ಕಾರ ಏನೋ ಒಂದು ಆ ಪ್ರಕರಣದ ಬಗ್ಗೆ ಈ ಪ್ರಕರಣದ ಬಗ್ಗೆ ಹೇಳಿಕೆ ನೀಡಿದಾಗ ಅದು ಘೋರ ಅಪರಾಧ ಅನ್ನುವಂಥ ನಿಟ್ಟಿನೊಳಗೆ ಸಾಕಷ್ಟು ವಿಷಯಗಳು ಪ್ರಸ್ತಾಪ ಆದವು. ಆ ನಿಟ್ಟಿನಲ್ಲೇ ಹೋರಾಟ ನಡೆದವು, ಈಗೂ ಹಂಗೆ ನಡೀತಾ ಇದೆ. ಬಟ್ ನೈಜ ಸತ್ಯ ಹೊರಗೆ ಬರಬೇಕು ಅಂತಂದ್ರೆ ಯಾವ ಹಂತದಿಂದ ಅಪರಾಧ ಚಾಲು ಆತೋ, ಅಂಜಲಿಗೆ ಎಲ್ಲಿಂದ ನೋವು ಸಿಗುವಂತ ಸಮಸ್ಯೆ ಉದ್ಭವ ಆಯಿತು, ಅಲ್ಲಿಂದ ಇದರ ಜಾಡನ್ನು ಹಿಡ್ಕೊಂಡು CID ಅವ್ರು ಹೋದ್ರೆ ಬಹುಶಃ ಈ ಪ್ರಕರಣ ಒಂದು ತಾರ್ಕಿಕ ಅಂತ್ಯ ಕಾಣಬಹುದು ಅನ್ನುವಂಥದ್ದನ್ನ ನಾವು ನೀವೆಲ್ಲರೂ ಗಮನಿಸಬೇಕಾಗ್ತದ ಅನ್ನುವಂಥ ಮಾತನ್ನ CID DG ಅವರಿಗೆ ನಾನು ಹೇಳಿದ್ದೇವೆ. ಯಾಕಂತಂದ್ರೆ ನೋಡ್ರಿ, ಒಂದು ಪ್ರಕರಣದ ವಿಷಯಕ್ಕೆ ನಾವು ಸಂಬಂಧಪಟ್ಟಂಗೆ ನೋಡ್ಕೊಳ್ಳುವಂಥದ್ದಾದ್ರೆ 0166/2021 ಆರಂಭ ಆಗುವಂಥ ಪ್ರಕರಣ ಇನ್ನೂ ಬೋರ್ಡ್ ಮೇಲೆ ಬಂದಿಲ್ಲ, ಅದರೊಳಗೆ ಆರೋಪಿ ನಿರಪರಾಧಿಯಾಗಿಲ್ಲ. ಮತ್ತು ಆರೋಪಿಯ CDR ಅನ್ನ ತೆಗೆದ್ರೆ, ಅವನ ಮೊಬೈಲ್ ಸಂಖ್ಯೆಯನ್ನ ತೆಗೆದ್ರೆ, ಈ ಪ್ರಕರಣ ಅಂಜಲಿ ಪ್ರಕರಣ ನಡೆದಾಗ್ಲಿಂತ್ರ ಅವನು ಇಲ್ಲೇ ಇಲ್ಲ. ಇಲ್ಲಿ ಎಲ್ಲಿ ಹೋದ ಅವನು, ಹೆಂಗ್ ಕಣ್ಮರೆ ಆದ, ಅವನು ಹೆಂಗ ಕಾಣದಂತೆ ಮಾಯ ಆದ ಈರಣ್ಣ ಅನ್ನುವಂಥದ್ದು ಸಹಿತ ಇಲ್ಲಿ ಬಹುದೊಡ್ಡ ಪ್ರಶ್ನೆಯಾಗಿ ಉಳಿತದ. ಅದಕ್ಕೆ ಯಾರು ಅವನನ್ನ ಮರೆಯಾಗಿಸಿದ್ದಾರೆ, ಕಣ್ಮರೆ ಮಾಡಿದ್ದಾರೆ, ಕಾಣೆಯಾಗಿಸಿದ್ದಾರೆ, ಅಬ್ಸ್ಕೊಂಡ್ ಮಾಡಿದ್ದಾರೆ ಅನ್ನುವಂಥದ್ದು ಸಹಿತ ಬಹಳ ಮುಖ್ಯವಾಗಿ ನಾವು ನೀವೆಲ್ಲರೂ ಪ್ರಶ್ನೆ ಮಾಡಬೇಕಾಗಿರುವಂಥ ವಿಷಯ. ಅದನ್ನ ಪಾರದರ್ಶಕವಾಗಿ ಯಾರ್ದು ಮುಲಾಜಿಗೆ ಒಳಗಾಗದೆ, ಯಾರ್ದು ಒತ್ತಡಕ್ಕೆ ಒಳಗಾಗದೆ ಸಿಐಡಿ ಅವರು ತನಿಖೆ ಮಾಡಿದ್ರೆ 100% ಅಂಜಲಿಗೆ ನ್ಯಾಯ ಸಿಗ್ತದ ಅನ್ನುವಂಥದ್ದನ್ನು ನಾವು ನೀವೆಲ್ಲರೂ ಗಮನಿಸಬೇಕಾಗ್ತದ. ಆ ನಿಟ್ಟಿನಲ್ಲಿ ಸಿಐಡಿ ಅಧಿಕಾರಿಗಳು ತನಿಖೆ ಮಾಡ್ರಿ, ನಾವು ನಿಮ್ಗೆ ಬೇಕಾದಂಥ ಸಹಕಾರ ಕೊಡ್ತೇವೆ, ನಮ್ಮ ಹತ್ರ ಇರೋ ಮಾಹಿತಿ ಹಿಂಗದ ಅನ್ನುವಂಥದ್ದನ್ನು ನಾವು ಈಗಾಗಲೇ ಹೇಳಿದ್ದೇವೆ. ಮತ್ತು 166/2021 ಪ್ರಕಾರ ವಿವರ ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗನ ಅದ. ಆ ವಿವರವನ್ನು ಅವ್ರು ಪಡ್ಕೊಂಡ್ರೆ ಆರೋಪಿ ಅದರೊಳಗೆ ಯಾರು, ಅವನ್ನ ಯಾರು ಸೇವ್ ಮಾಡಿದ್ರು, ಅವನ್ನ ಯಾರು ನ್ಯಾಯಾಲಯದಿಂದ ಬಿಡುಗಡೆ ಮಾಡಿಸಿದ್ರು, ಹೊಳ್ಳಿ ಇವತ್ತು ಮಟ್ಟ ಅವ್ನಿಗೆ ಯಾರು ಕೆಲಸ ಕೊಟ್ಟರು, ಏನೇನು ಆಯ್ತು ಅನ್ನುವಂಥದ್ದು ಸಹಿತ ಸತ್ಯಾಂಶ ಬಯಲಿಗೆ ಬರಲಿ. Hubballi ಧಾರವಾಡದಲ್ಲಿ ಇಂತಹ ಮರೆಮಾಚಿ ಅಪರಾಧ ಪ್ರಕರಣಗಳನ್ನ ತಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ ಉಪಯೋಗ ಮಾಡುವಂಥದ್ದು ತಪ್ಪಲಿ. Hubballi ಧಾರವಾಡದ ಜನತೆ ನೆಮ್ಮದಿಯಿಂದ ನಿದ್ರೆ ಮಾಡುವಂಥದ್ದಾಗ್ಲಿ, ಅಮಾಯಕ ಪೊಲೀಸ್ ಅಧಿಕಾರಿಗಳನ್ನು ಸಹಿತ ತಮ್ಮ ದಕ್ಷತೆಯಿಂದ ಕಾರ್ಯನಿರ್ವಹಣೆ ಮಾಡೋಕೆ ರಾಜ್ಯ ಸರ್ಕಾರನೂ ಅನುವು ಮಾಡಿಕೊಡ್ಬೇಕಾಗ್ತದ ಅನ್ನುವಂಥ ನಿಟ್ಟಿನಲ್ಲಿ ಈ ಮನವಿಯನ್ನ ಸಾರ್ವಜನಿಕ ಹಿತದೃಷ್ಟಿಯಿಂದ ನಾವು ಈಗಾಗಲೇ ಸಲ್ಲಿಸಿದ್ದೇವೆ.